ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಅಕ್ಷತಾ ಬಿ. ಅಪಘಾತ, ಹೆರಿಗೆ ಸಂದರ್ಭಗಳಲ್ಲಿ ಅಗತ್ಯವಾಗುವ ರಕ್ತಕ್ಕಾಗಿ ದೂರದ ವಿಜಯಪುರ, ಬಾಗಲಕೋಟೆಗೆ ರೋಗಿಗಳು, ಗಾಯಾಳುಗಳು, ಗರ್ಭಿಣಿಯರನ್ನು ಕರೆದೊಯ್ಯುವ ಸ್ಥಿತಿ ಇದ್ದು, ಮುದ್ದೇಬಿಹಾಳದಲ್ಲಿ ರಕ್ತನಿಧಿ ಕೇಂದ್ರ ಸ್ಥಾಪನೆಗೆ ಅಸ್ಕಿ ಫೌಂಡೇಶನ್ ಚಿಂತನೆ ನಡೆಸಿದೆ ಎಂದು ಕೊಣ್ಣೂರಿನ ಅಸ್ಕಿ ಫೌಂಡೇಶನ್ ಅಧ್ಯಕ್ಷ ಸಿ ಬಿ ಅಸ್ಕಿ ಹೇಳಿದರು.
ನಮ್ಮ ನಮ್ಮ ಅಸ್ಕಿ ಫೌಂಡೇಶನ್ ನಿಮ್ಮ ಇಲಾಖೆ ಸಹಕಾರ ಕೊಟ್ರೆ ಒಂದು ಮುದ್ದೇಬಿಹಾಳದಲ್ಲಿ ಬ್ಲಡ್ ಬ್ಯಾಂಕ್ ಸ್ಥಾಪನೆ ಮಾಡಬೇಕಂತ ನಮ್ಮ ಒಂದು ಫೌಂಡೇಶನ್ ಇಚ್ಛೆ ಅದ. ಅದಕ್ಕೆ ಆ ಬ್ಲಡ್ ಬ್ಯಾಂಕಿಗೆ ನೀವೆಲ್ಲ ಹಿರಿಯರು ನಮ್ಮ ಮಾರ್ಗದರ್ಶನ ಮಾಡಿ ಮತ್ತು ನಮ್ಮ ಆನಂದಗೌಡರು ಏನಾರ ಸಹಕಾರ ಮಾಡಿದ್ರು, ಸರ್ಕಾರದಿಂದ ಮಾಡಿದ್ರಂಕರು ಯಾವುದೇ ತೊಂದರೆ ಇಲ್ಲ. ಸರ್ಕಾರ ಆಸ್ಪತ್ರೆ ಸಾಕಷ್ಟು ಜಾಗ ಅದ, ಅದನ್ನ ನೀವು ಮಾಡಿ ಕೊಟ್ಟಿದ್ದೆ ಆದ್ರೆ ಈ ಬ್ಲಡ್ಗೆ ಹೋಗ್ಬೇಕಾದ್ರೆ ನಮ್ಮ ಮುದ್ದೇಬಿಹಾಳ ಜನ ಎಲ್ಲ ಬಾಗಲಕೋಟೆ ಹೋಗ್ಬೇಕು, ಇಲ್ಲ ಬಿಜಾಪುರ ಹೋಗ್ಬೇಕು, ಸುಮಾರು ಒಂದು ಒಂದೂವರೆ ತಾಸು ಆಗ್ತದ. ಅದಕ್ಕೆ ಮಾನ್ಯ ನಮ್ಮ ಇಲಾಖೆ ವ್ಯಾಪ್ತಿ ಒಳಗೆ ಬರ್ತದ, ಸರ್ಕಾರವೂ ಐತಿ ಮತ್ತು ಶಾಸಕರು ಅದಾರ, ಮುಖ್ಯಮಂತ್ರಿ ಅದಾರ, ಅದನ್ನೆಲ್ಲರೂ ಕೂಡ್ಕೊಂಡು ಹಿರಿಯರು ಕೂಡ್ಕೊಂಡು ಒಂದು ಬ್ಲಡ್ ಬ್ಯಾಂಕ್ ಸ್ಥಾಪನೆ ಆಗ್ಬೇಕಂತ ನನ್ನ ಫೌಂಡೇಶನ್ ವೇದಿಕೆ ಮುಖಾಂತರ ನಾನು ಮನವಿ ಮಾಡಿಕೊಂಡು.
ಪಟ್ಟಣದ ಬೆಂಗಳೂರು ಬೇಕರಿ ಸಭಾಭವನದಲ್ಲಿ ಶನಿವಾರ ಅಸ್ಕಿ ಫೌಂಡೇಶನ್ ಗೆಳೆಯರ ಬಳಗದಿಂದ ಹಮ್ಮಿಕೊಂಡಿದ್ದ ವಿವಿಧ ಕ್ಷೇತ್ರದ ಸಾಧಕರ ಸನ್ಮಾನ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಫೌಂಡೇಶನ್ನ ನಿಲುವು ಜಾತ್ಯತೀತ, ಪಕ್ಷಾತೀತವಾಗಿದೆ. ಹಲವಾರು ಅಪಘಾತ, ರೈತರು, ನೇಕಾರರ ಆತ್ಮಹತ್ಯೆ ಪ್ರಕರಣಗಳಲ್ಲಿ ಫೌಂಡೇಶನ್ನಿಂದ ನೆರವು ನೀಡಿದ್ದೇವೆ. ಶಾಸಕರು, ಸಚಿವರ ಮನವೊಲಿಸಿ ಮುದ್ದೇಬಿಹಾಳದಲ್ಲಿ ಬ್ಲಡ್ ಬ್ಯಾಂಕ್ ಆರಂಭಿಸಲಾಗುವುದು ಎಂದರು. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಅರವಿಂದ್ ಹೂಗಾರ್, ಕರ್ನಾಟಕ ಕೋಆಪರೇಟಿವ್ ಬ್ಯಾಂಕ್ ಮಾಜಿ ಅಧ್ಯಕ್ಷ ಸತೀಶ್ ಓಸ್ವಾಲ್ ಮಾತನಾಡಿ, ಅಸ್ಕಿ ಫೌಂಡೇಶನ್ ಸಾಮಾಜಿಕವಾಗಿ ಜನರು ನೆನಪಿನಲ್ಲಿಡುವ ಕಾರ್ಯಗಳನ್ನು ಮಾಡುತ್ತಿದೆ. ಸನ್ಮಾನ ಅಧಿಕಾರದ ಹುದ್ದೆಯಲ್ಲಿರುವವರ ಜವಾಬ್ದಾರಿ ಹೆಚ್ಚಿಸುತ್ತವೆ. ಅಧಿಕಾರ ಇದ್ದಾಗ ನಾಲ್ಕು ಜನರಿಗೆ ಒಳ್ಳೆಯದನ್ನು ಮಾಡಬೇಕು ಎಂದರು.
ಈ ಅಸ್ಕಿ ಫೌಂಡೇಶನ್ ಬಗ್ಗೆ ನಾವು ಎಷ್ಟು ಹೇಳಿದ್ರು ಕಡಿಮೆನೇ. ನಮ್ಮ ತಾಲೂಕಿನಲ್ಲಿ ಅಖಂಡ ಮುದ್ದೇಬಿಹಾಳ ತಾಲೂಕು, ತಾಳಿಕೋಟೆ ಬಂತು, ಮುದ್ದೇಬಿಹಾಳ ಬಂತು, ಇದು ಅಲ್ಲದೆ ಬಿಜಾಪುರ ಜಿಲ್ಲೆಯಾದ್ಯಂತ ಅಸ್ಕಿ ಫೌಂಡೇಶನ್ ಅನ್ನ ರೂವಾರಿಗಳಾದಂಥ ಚಂದ್ರಶೇಖರ್ ಅಸ್ಕಿ ಸರ್ ಅನ್ನೋರದ್ದು ಭರವಸೆ ಏನಪ್ಪ ಅಂತಂದ್ರೆ, ಇದು ನಮ್ಮ ತಾಲೂಕಿನಲ್ಲಿ ಹಾಕುವಂಥ ಕಾರ್ಯಕ್ರಮ ಅತಿ
ಒಂದೊಂದು ವ್ಯವಸ್ಥೆಯಲ್ಲಿ ಅಧಿಕಾರಗಳು ಸಿಗ್ತಾವ, ಸಿಗಂಗಿಲ್ಲ, ಬರ್ತಾವ, ಬರಂಗಿಲ್ಲ. ಆದ್ರೆ ಬಂದಾಗ ನಾವು ಹೆಂಗೆ ಆಡಳಿತ ಮಾಡಿವಿ ಅನ್ನೋದು ಬಹಳ ಮುಖ್ಯ. ಅಂದ್ರೆ ಆಡಳಿತ ಮಾಡಿದ್ರೆ ಮುಂದಿನ ಜ- ದಿನಮಾನದಲ್ಲಿ ಮತ್ತೊಬ್ಬರಿಗೆ ನಿದರ್ಶನ ಆಗುವ ರೀತಿಯಿಂದ ಆಡಳಿತ ಮಾಡಿ, ಆ ಸಿಕ್ಕಂತ ಅಧಿಕಾರಾವಧಿಯಲ್ಲಿ ಏನಾರ ಒಂದು ಸಾಧಿಸಿ ಹೋಗ್ಬೇಕಂದ್ರ ಮುಂದಿನ ತಲೆಮಾರು ಯಾರೇ ಹೋದ್ರಪ್ಪ ಇಂಥವ್ರು ಇದ್ರು ಹಿಂಗೆ ಕೆಲಸ ಮಾಡಿ ಹೋದ್ರ ಅನ್ನಂಗೆ ಮಾಡಬೇಕು. ಅದು ಮಾಡಿದ್ರೆ ನಾವು ಈ ಅಧಿಕಾರ ಸ್ಥಾನಮಾನಗಳಿಗೆ ನಾವು ಹಕ್ಕದಾರ ಅಂತ ನನ್ನೊಂದು ವೈಯಕ್ತಿಕ ಅಭಿಪ್ರಾಯ. ಈ ನಿಟ್ಟಿನಲ್ಲಿ ಇವರೆಲ್ಲರೂ ಅದೇ ರೀತಿ ನಡೆಯುವಂಥ ವ್ಯಕ್ತಿತ್ವ ಹೊಂದಿದವರು, ಒಂದು ರೀತಿ ಉನ್ನತ ವಿಚಾರಧಾರೆಗಳು ಹೊಂದಿದವರು, ಇವರಿಂದ ಸಮಾಜಕ್ಕೆ ಒಳ್ಳೇದಾಗ್ತದೆ ಅಂತ ಹೇಳಿ ತನ್ನ.
ವೈಎಚ್ ವಿಜಯಕರ್ ಮಾತನಾಡಿದರು. ಜಿಒಸಿಸಿ ಬ್ಯಾಂಕ್ ಅಧ್ಯಕ್ಷ ಆನಂದಗೌಡ ಬಿರಾದಾರ್, ಕರ್ನಾಟಕ ಕೋಆಪರೇಟಿವ್ ಬ್ಯಾಂಕ್ ನಾಮನಿರ್ದೇಶಿತ ಸದಸ್ಯ ನಾಗಭೂಷಣ್ ನವದಗಿ, ರವಿ ಗೂಳಿ, ರಾಜ್ಯ ಪರಿಷತ್ ಸದಸ್ಯ ವೆಂಕಟೇಶ್ ಅಂಬಿಗೇರ್, ತಾಲೂಕು ಸರ್ಕಾರಿ ನೌಕರರ ಸಂಘದ ಕಾರ್ಯದರ್ಶಿ ಭರತೇಶ್ ಹೋಳಿ, ಪ್ರಧಾನ ಕಾರ್ಯದರ್ಶಿ ಬಿಎಂ ಸಾಗರ್, ಡವಳಗಿ ಪಿಕೆಪಿಎಸ್ ಅಧ್ಯಕ್ಷ ರಾಜು ಗೌಡರ್, ತಂಗಡಗಿ ಪಿಕೆಪಿಎಸ್ ಅಧ್ಯಕ್ಷ ಶ್ರೀಶೈಲ್ ಮರೋಳ್ ಅವರನ್ನು ಸನ್ಮಾನಿಸಲಾಯಿತು. ದೀಪರತ್ನಶ್ರೀ ಪ್ರಾರ್ಥಿಸಿದರು. ಚಂದ್ರು ಕಲಾಲ್ ಸ್ವಾಗತಿಸಿದರು. ಶ್ರೀಶೈಲ್ ಹೂಗಾರ್ ನಿರೂಪಿಸಿದರು. ಕಾರ್ಯಕ್ರಮದಲ್ಲಿ ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಫೌಂಡೇಶನ್ ಉಪಾಧ್ಯಕ್ಷ ವೀರೇಶ್ ಗೌಡ ಅಸ್ಕಿ, ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷ ಕಾಮರಾಜ್ ಬಿರಾದಾರ್, ಪಂಚಮಸಾಲಿ ಸಮಾಜದ ಅಧ್ಯಕ್ಷ ಅಮರೇಶ್ ಗೂಳಿ, ಗುತ್ತಿಗೆದಾರರ ಸಂಘದ ತಾಲೂಕು ಅಧ್ಯಕ್ಷ ಸುರೇಶ್ ಗೌಡ ಪಾಟೀಲ್, ಹುಸೇನ್ ಮುಲ್ಲಾ, ಸಂಗಣ್ಣ ಮೇಲಿನಮನಿ, ಯಲ್ಲಪ್ಪ ಮಾದರ್, ರವಿ ಮೇಟಿ ಮೊದಲಾದವರು ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.